Hi hello friends, welcome to my channel. ಆಸೆ ಧಾರಾವಾಹಿಯಲ್ಲಿ ಸೋಮವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಚಿಕ್ಕದಾಗಿ ಒಂದು ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈಗಾಗಲೇ ಮಾದೇಶನಿಗೆ ಸೂರ್ಯ ತುಂಬ ಚೆನ್ನಾಗಿ ಕ್ಲಾಸನ್ನು ತಗೊಳ್ತಾ ಇರ್ತಾನೆ. ಮಾದೇಶ ಆಲ್ರೆಡಿ ಅಣ್ಗಾಯಿ ನೀರ್ಗಾಯಿ ಆಗೋ ರೀತಿ ಸರಿಯಾಗಿ ಕ್ಲಾಸನ್ನು ತಗೊಂಡಿರ್ತಾನೆ. ಅದೇ ರೀತಿ ಅಕ್ಕಪಕ್ಕದವರು ಮನೆಯವರು ಎಲ್ಲರೂ ಕೂಡ ಎದ್ದು ಆಚೆ ಬಂದಿರ್ತಾರೆ. ಏನಿದು ಇಷ್ಟೊಂದು ಸೌಂಡ್ ಆಗ್ತಿದೆಯಲ್ಲ, ಏನಿದು ಅಂತ ಹೇಳಿ ಎಲ್ಲರೂ ಕೂಡ ಗಾಬರಿಯಾಗಿ ಬಂದಿರ್ತಾರೆ. ಇನ್ನು ಈ ಕಡೆ ಕುಸುಮಾಗೆ ತುಂಬಾ ಭಯ ಆಗ್ತಾ ಇರುತ್ತೆ. ಹಾಗೇನೆ ನೋಡ್ಬಿಟ್ಟು ಯಾಕ್ರಿ ಯಾಕ್ರಿ ಹಿಂಗೆ ಹೊಡಿತಾ ಇದ್ದೀರಾ, ನಿಲ್ಲಿಸ್ರಿ, ಹೊಡಿಬೇಡ್ರಿ, ನಿಲ್ಲಿಸ್ರಿ ಅಂತ ಹೇಳಿ ಮೀನಾ ಸೂರ್ಯನಿಗೆ ಹೇಳ್ತಾ ಇರ್ತಾಳೆ. ಆಗ ಈ ಕಡೆ ಸೂರ್ಯ ಇದ್ದವನು, ಇಲ್ಲಮ್ಮ ಇವನು ನನ್ನ ಜೊತೆ ಒದೆ ತಿಂದು ತುಂಬ ದಿನ ಆಯಿತು ಅಲ್ವಾ, ಅದಕ್ಕೆ ಒದೆ ತಿನ್ನಬೇಕು ಅಂತಲೇ ಇಲ್ಲಿಗೆ ಬಂದಿದ್ದಾನೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನಾ ಇದ್ದವಳು, ಏ ನಿನಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನೂ ಇಲ್ವೇನೋ, ಎಷ್ಟು ಅಂತ ಒದೆ ತಿಂತೀಯ ಇವ್ರ ಹತ್ರ, ನಿನಗೇನು ಅನ್ಸೋದೇ ಇಲ್ವಾ ಅಂತ ಹೇಳಿ ಬೈತಾ ಇರ್ತಾರೆ. ಆದರೆ ಮಾದೇಶನಿಗೆ ಏನೂ ಮಾತಾಡೋದಕ್ಕೆ ಆಗ್ತಾ ಇರೋದಿಲ್ಲ. ಇನ್ನು ಈ ಕಡೆ ತುಂಬಾ ಅಂದರೆ ತುಂಬಾ ಗಾಬರಿಯಾಗೋ ಬಿದ್ದು ಒದ್ದಾಡ್ತಾ ಇರ್ತಾನೆ ಮಾದೇಶ. ಜನರು ಎಲ್ಲರೂ ಕೂಡ ಸೇರ್ಕೊಂಡಿರ್ತಾರೆ. ನೀನು ಇಂಥ ಹಳಿಯನ್ನು ಪಡೆಯೋದಕ್ಕೆ ಪುಣ್ಯ ಮಾಡಿದೀಯಾ ಕುಸುಮ, ನೋಡು ಸೂರ್ಯನೇ ನಿನ್ನ ಮನೆ ದೇವರು ಕಾವಲು ಥರ ಕಾಯ್ತಾ ಇದ್ದಾನೆ, ನಿನ್ನ ಮನೆ ದೇವ್ರ ಥರ ಸೂರ್ಯ ನಿನ್ನ ಮನೆನ ಕಾಪಾಡ್ತಾ ಇದ್ದಾನೆ ಅಂತ ಹೇಳಿ ಅಕ್ಕಪಕ್ಕದ ಜನರು ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡು ಸೂರ್ಯನಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಹಾಗೆ ಕುಸುಮನಿಗೂ ಕೂಡ ತುಂಬ ಖುಷಿಯಾಗುತ್ತೆ. ಮನೆ ದೇವರು ಅಂತ ಅಂದಮೇಲೆ ಮೀನಾಗೆ ಇನ್ನೂ ಖುಷಿ ಆಗ್ತಾ ಇರುತ್ತೆ. ಹಾಗೆಯೇ ಒಬ್ರಿಗೊಬ್ರು ನೋಡಿಕೊಂಡು ನಿಂತ್ಕೊಂಡೇ ಬಿಟ್ಟಿರ್ತಾರೆ. ಇನ್ನು ಅಲ್ಲೇ ಒದೆ ತಿಂದಂತಹ ಮಾದೇಶ ಇವರು ನೋಡಿಕೊಂಡು ನಿಂತ್ಕೊಳ್ಳೋದಕ್ಕೆ ಬ್ಯುಸಿ ಆದ ತಕ್ಷಣವೇ ಅಲ್ಲಿಂದ ಓಡೋದಕ್ಕೆ ಶುರು ಮಾಡ್ತಾನೆ. ಏಯ್ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಅಂತ ಹೇಳಿ ಮತ್ತೆ ಹಿಂದೆ ಹೋಗ್ತಾ ಇರ್ತಾನೆ ಸೂರ್ಯ. ಆದರೂ ಕೂಡ ಮಾದೇಶ ಕೈಗೆ ಸಿಗದೆ ಹೊಡೋಗ್ಬಿಡ್ತಾನೆ. ರೀ ಏನ್ರಿ ಆಯಿತು, ಹೇಗ್ರಿ ಅವನು ಇವತ್ತು ಇಲ್ಲಿಗೆ ಬಂದ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಸೂರ್ಯ, ಅಯ್ಯೋ ಅದೊಂದು ದೊಡ್ಡ ಕತೆ ಅಮ್ಮ ಮೀನಾ, ನಾನು ನಿನಗೆ ಅದನ್ನು ನಿಧಾನವಾಗಿ ಹೇಳ್ತೀನಿ, ಹೋಗಿ ಇವಾಗ ಎಲ್ಲರೂ ಕೂಡ ನಿದ್ದೆ ಮಾಡೋಗ್ರಿ, ತುಂಬ ಟೈಮ್ ಆಗಿದೆ, ಹೋಗಿ ಹೋಗಿ ಅಂತ ಹೇಳಿಬಿಟ್ಟು ಸೂರ್ಯ ಅಕ್ಕಪಕ್ಕದವರು ಬಂದಿರೋದು ಎಲ್ಲ ಜನರನ್ನು ಸಹ ಅಲ್ಲಿಂದ ಕಳಿಸ್ತಾನೆ. ಮೀನಾ ಬನ್ನಿ ಅತ್ತೆ, ಕನಕ ಮಂಜು ನಿಮಗೊಂದ್ಸಲ ಸ್ಪೆಷಲಾಗಿ ಕರಿಬೇಕಾ, ಬರ್ರೋ ಈಗಾಗಲೇ ಟೈಮ್ ಆಗಿದೆ, ನಿದ್ದೆ ಮಾಡೋಣ ಬರ್ರೋ ಅಂತ ಹೇಳಿಬಿಟ್ಟು ಸೂರ್ಯ ಎಲ್ಲರನ್ನೂ ಅಲ್ಲಿಂದ ಕರ್ಕೊಂಡು ಮನೆಗೆ ಬರ್ತಾನೆ. ಇಲ್ಲಿಗೆ ಪ್ರೋಮೋ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ನೋಡಿದ್ರಲ್ಲ ಆಸೆ ಧಾರಾವಾಹಿ ಹೇಗೆಲ್ಲ ತಿರುವುಗಳನ್ನು ತಗೊಳ್ತಾ ಇದೆ ಅಂತ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ take care and bye bye. Thank you for watching.